ಹಲೋ, ನಮಸ್ತೆ ಎಲ್ಲರಿಗೂ. ಎಲ್ಲರೂ ಯುಗಾದಿ ಹಬ್ಬ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಓಕೆ, ಇವತ್ತಿನ ಟಾಪಿಕ್ ಬಂದು ಸ್ವಯಂ ಮಾತುಕತೆ ಎಂದರೇನು ಅಂತ. ಕೆಲವು ಸ್ವಯಂ ಮಾತುಕತೆಗಳು ನಮ್ಮ ಜೀವನಕ್ಕೆ ಯಾವ ರೀತಿ ತೊಂದರೆಯನ್ನುಂಟು ಮಾಡುತ್ತವೆ, ಬನ್ನಿ ತಿಳ್ಕೊಳ್ಳೋಣ. ಸ್ವಯಂ ಮಾತುಕತೆ ಎಂದರೆ ನಮ್ಮೊಂದಿಗೆ ನಾವು ಮಾತನಾಡುವ ವಿಧಾನ, ಅಂದರೆ ಇನ್ನರ್ ವಾಯ್ಸ್, ಅಥವಾ ನಮ್ಮ ಜೊತೆ ನಾವು ನಮ್ಮ ಮನಸ್ಸಿನೊಂದಿಗೆ ನಾವು ನಮ್ಮ ಮನಸ್ಸಿನ ಒಳಗೆ ಮಾತನಾಡಿಕೊಳ್ಳುವುದು ಅಂತ ಅರ್ಥ. ಇದರ ಅರ್ಥ ಏನಂದ್ರೆ, ನಮ್ಮ ಮನಸ್ಸಿನಲ್ಲಿ ನಾವು ಕೆಲವೊಂದು ಬೀಜಗಳನ್ನ ಬಿತ್ಕೊಂಡಿರ್ತೀವಿ. ಅದು ಅರಿವಿನಿಂದ ಬೇಕಾದ್ರೂ ಆಗಿರ್ಬೋದು, ಅರಿವು ಇಲ್ದೇನೂ ಸಹ ಆಗಿರ್ಬೋದು. ಒಟ್ನಲ್ಲಿ ಇದು ನಮ್ಮ ನಂಬಿಕೆಗೆ ಅಥವಾ ನಮ್ಮ ಒಂದು ತಿಳುವಳಿಕೆಗೆ ಬಿಟ್ಟು ಬಿಡುವಂಥದ್ದಾಗಿದೆ. ನಮ್ಮ ಎಲ್ಲ ಆಲೋಚನೆಗಳು ಸಹ ಇದಕ್ಕೆ ಡಿಪೆಂಡ್ ಆಗಿರುತ್ತೆ. ಆದ್ರಿಂದ ನಾವು ಯಾವುದೇ ಒಂದು ವಿಷಯಗಳ ಬಗ್ಗೆ ಒಂದು ನಂಬಿಕೆ ಅಥವಾ ಒಂದು ತಿಳಿ ತಿಳುವಳಿಕೆಯನ್ನು ನಮ್ಮ ಮನಸ್ಸಿನಲ್ಲಿ ತುಂಬಿಸ್ಕೋಬೇಕಾದ್ರೆ ತುಂಬಾ ಅರಿವಿನಿಂದ ಮಾಡ್ಬೇಕಾಗುತ್ತೆ. ಆಗ ನಾವು ತುಂಬಿಸ್ಕೊಳ್ಳುವಂತ ಬೀಜಗಳು ಮುಂದೆ ಅದೇ ಮರವಾಗಿ ಬೆಳಿಬಹುದು. ಅಂದ್ರೆ ನಾವು ಯಾವುದೇ ಒಂದು ಹೊಸ ವಿಷಯದಲ್ಲೂ ಹೊಸ ವಿಷಯ ಅಥವಾ ಹೊಸ ಕೆಲಸ ಸ್ಟಾರ್ಟ್ ಮಾಡಕ್ ಹೋದಾಗ ಆ ನಂಬಿಕೆಗಳೆಲ್ಲ ಆ ವಿಷಯದ ಮುಖಾಂತರ ನಮ್ಮ ಕಣ್ಮುಂದೆ ಬಂದು ನಿಲ್ತಾ ಇರುತ್ತೆ. ಸೊ ಆದ್ರಿಂದ ನಾವು ತುಂಬಾ ಕಾನ್ಶಿಯಸ್ ಆಗಿ ನಮ್ಮ ಆಲೋಚನೆಗಳು ಅಥವಾ ನಮ್ಮ ಬಿಲೀಫ್ ಸಿಸ್ಟಮ್ನ ನೋಡ್ಕೋತಾ ಇರ್ಬೇಕಾಗತ್ತೆ. ಈ ಒಂದು ಅನಲೈಸ್ ಮಾಡೋದ್ರಿಂದ ನಮಗೆ ತುಂಬಾನೇ ಉಪಯೋಗ ಆಗುತ್ತೆ. ನಾವು ಯಾವ ಥರ ಥಿಂಕ್ ಮಾಡ್ತಾ ಇದ್ದೀವಿ, ನಮ್ಮ ಆಲೋಚನೆಗಳು ಯಾವ ರೀತಿ ಇದೆ, ನಾವು ಯಾವ್ಯಾವ ವಿಷಯಗಳನ್ನ ನಾವು ತುಂಬಿಸ್ಕೊಂಡಿದ್ದೀವಿ, ಅದು ರೈಟಾ ರಾಂಗಾ, ಇದೆಲ್ಲ ನಾವು ಫ್ರೀ ಟೈಮಲ್ಲಿ ಕುತ್ಕೊಂಡು ಯೋಚನೆ ಮಾಡಿ ಸರಿಯಾದ ನಂಬಿಕೆಗಳು, ಸರಿಯಾದ ಆಲೋಚನೆ ಆಲೋಚನೆಗಳನ್ನ ನಾವು ನಮ್ಮ ಮನಸ್ಸಿನಲ್ಲಿ ತುಂಬಿಸ್ಕೊಳ್ಬೇಕಾಗತ್ತೆ. ಓಕೆ ಫ್ರೆಂಡ್ಸ್, ಈಗ ಸ್ವಯಂ ಮಾತುಕತೆ ಅಥವಾ ಸೆಲ್ಫ್ ಟಾಕ್ ಅನ್ನೋದ್ರ ಬಗ್ಗೆ ಈಗೆಲ್ಲ ಗೊತ್ತಾಗಿದೆ ಅನ್ಕೊಂಡಿದ್ದೀನಿ. ಇದರಲ್ಲಿ ಕೆಲವೊಂದು ನೆಗೆಟಿವ್ ಸೆಲ್ಫ್ ಟಾಕ್ ಅಥವಾ ನೆಗೆಟಿವ್ ನಂಬಿಕೆಗಳು ನಮ್ಮ ಬಗ್ಗೆ ನಾವೇ ತಿಳ್ಕೊಂಡಿರ್ತೀವಲ್ಲ, ಅದು ನಮ್ಮ ಕೇಪಬಿಲಿಟಿ ಇರ್ಬೋದು ಅಥವಾ ನಮ್ಮ ಅರಿವು ಇರ್ಬೋದು, ಏನೇ ಒಂದಿರ್ಬೋದು.
ಯಾವ್ಯಾವ ರೀತಿ ನಾವು ಒಳ್ಳೆ ತುಂಬಿಸ್ಕೊಂಡಿರ್ತೀವಿ ಅಥವಾ ಕೆಟ್ಟ ತುಂಬಿಸ್ಕೊಂಡಿರ್ತೀವಿ ಅನ್ನೋದನ್ನ ನಾವಿವಾಗ ತಿಳ್ಕೊಳ್ಳೋಣ. ನೆಗೆಟಿವ್ ಎಫೆಕ್ಟ್ ಯಾವುದು ಜಾಸ್ತಿ ಬರುತ್ತೆ ಅದನ್ನ ನಾನಿವತ್ತು ತಿಳಿಸ್ಕೊಡ್ತೀನಿ. ಈಗ ಮೊದಲನೇದಾಗಿ, ನನಗೆ ರೆಸ್ಟ್ ತಗೊಳಕ್ಕೆ ಟೈಮೇ ಇಲ್ಲ. ಈ ರೀತಿ ಒಂದು ವಿಷಯ ನಾವು ಮನಸ್ಸಲ್ಲಿ ತುಂಬಿಸ್ಕೊಳ್ಳೋದ್ರಿಂದ ನಮಗೆ ಲೈಫಲ್ಲಿ ನಾವಿರೋವರೆಗೂ ನಾವು ರೆಸ್ಟ್ ತಗೊಳಕ್ಕೆ ಟೈಮೇ ಸಿಕ್ಕಲ್ಲ. ಯಾಕಂದ್ರೆ ನಾವು ಮೈಂಡಲ್ಲಿ ಮೊದಲೇ ಫಿಕ್ಸ್ ಆಗ್ಬಿಟ್ಟಿದ್ದೀವಿ, ನಂಗೆ ಟೈಮ್ ಇಲ್ಲ ಅಂತ. ಸೊ ಇದೇನಾಗುತ್ತೆ, ನಾವೇನು ಅನ್ಕೋತೀವಿ ಈ ನೇಚರಲ್ಲಿ ಅದೇ ಮ್ಯಾನಿಫೆಸ್ಟ್ ಆಗುತ್ತೆ. ಮ್ಯಾನಿಫೆಸ್ಟ್ ಆಗೋದಲ್ಲ, ಅದೇ ಥರ ಸಿಚುಯೇಷನ್ಸ್ ಕ್ರಿಯೇಟ್ ಆಗ್ತಾ ಇರುತ್ತೆ. ಸೊ ಈ ರೀತಿ ನಾವು ರೆಸ್ಟ್ ಇಲ್ಲದೆ ಸತತ ದುಡಿಮೆಯಿಂದ ತುಂಬಾನೇ ಡಿಪ್ರೆಷನ್ಗೆ ಹೊಟ್ಟೋಗ್ತೀವಿ, ಒಂಥರ ರೆಸ್ಟ್ಲೆಸ್ನೆಸ್ ಫೀಲ್ ಮಾಡ್ತೀವಿ, ಈ ರೀತಿ ಆಗ್ತಾ ಇರುತ್ತೆ. ಸೊ ಆದ್ರಿಂದ ಈ ರೀತಿ ಅನ್ಕೊಳ್ಳೋದನ್ನ ನಾವು ಅವಾಯ್ಡ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಎರಡನೇದು ಏನಂದ್ರೆ, ಯಾವುದೇ ನೋವು ಅನ್ನೋದು ನನ್ನ ಜೀವನದಲ್ಲಿ ನನಗೆ ಕಟ್ಟಿಟ್ಟ ಬುತ್ತಿ. ಯಾವುದೇ ಏನೇ ಆದ್ರೂ ಅದು ನನ್ನಿಂದ ದೂರ ಆಗೋದೇ ಇಲ್ಲ ಅಂತ ಅನ್ಕೊಳ್ಳೋದು. ನೋವು ಅಂದ್ರೆ ಇಲ್ಲಿ ಆ ದೇಹಕ್ಕಾದ್ರೂ ಆಗ್ಬೋದು ಅಥವಾ ನಮ್ಮ ಮನಸ್ಸಿಗಾದ್ರೂ ಸಹ ಆಗ್ಬೋದು. ಏನೇ ಆದ್ರೂ ನನಗೆ ಬೇಗ ವಾಸಿ ಆಗಲ್ಲ ಅಂತ ತಿಳ್ಕೊಳ್ಳೋದಿರ್ಬೋದು. ಅಥವಾ ನಮ್ಮ ಲೈಫಲ್ಲಿ ಏನೋ ಒಂದು ಘಟನೆ ಆಗಿರುತ್ತೆ, ಪದೇ ಪದೇ ಅದನ್ನ ನೆನೆಸ್ಕೊಂಡು ಕೊರಗೋದಿರ್ಬೋದು. ಈ ರೀತಿ ಆಗ್ತಾನೆ ಇರುತ್ತೆ. ಆದ್ರಿಂದ ನಾವು ಈ ರೀತಿ ಸಹ ಅನ್ಕೋಬಾರ್ದು. ಎಲ್ಲಾನು ನಾನು ಓವರ್ಕಮ್ ಮಾಡ್ತೀನಿ ಅನ್ನೋ ಒಂದು ನಂಬಿಕೆ ನಮ್ಮಲ್ಲಿ ಇರಬೇಕಾಗತ್ತೆ. ನೆಕ್ಸ್ಟ್ ಮೂರನೇ ಪಾಯಿಂಟ್ ಏನಂದ್ರೆ, ಈ ಜೀವನದಲ್ಲಿ ನಾನು ನಾನಾಗಿ ಬದುಕಲು ಸಾಧ್ಯನೇ ಇಲ್ಲ. ಸೊ ನನ್ನತನವನ್ನ ಬಿಟ್ಕೊಟ್ಟೆ ಇಲ್ಲಿ ಬದುಕಬೇಕಾಗತ್ತೆ ಅಂತ ತಿಳ್ಕೊಳ್ಳೋದು. ಇದು ಸಹ ಎಲ್ಲ ಸಮಯದಲ್ಲೂ ಹಾಗೇ ಇರ್ಬೇಕಂತ ಏನಿಲ್ಲ. ಅದು ಎಷ್ಟು ಸಾಧ್ಯನೋ ಅಷ್ಟನ್ನ ಪ್ಲಾನ್ ಮಾಡ್ಕೊಂಡ್ರೆ ನಾವು ನಮ್ಮತನನ ಉಳಿಸ್ಕೊಂಡು ಸಹ ಜೀವನ ಮಾಡ್ಬೋದು. ಸೊ ಅದನ್ನ ಮೈಂಡಲ್ಲಿ ನಾವು ಫಸ್ಟೇ ತುಂಬಿಸ್ಕೊಂಡಿರೋದ್ರಿಂದ ನಾವು ಬೇರೆಯವ್ರಿಗೆ ಅಡ್ಜಸ್ಟ್ ಆಗೋದಕ್ಕೆ ಟ್ರೈ ಮಾಡ್ತಾ ಇರ್ತೀವಿ ಅಷ್ಟೆ. ಕೆಲವು ವಿಷಯಗಳನ್ನು ನಾವು ಮುಕ್ತವಾಗಿ ಕುಳಿತು ಮಾತನಾಡೋದ್ರಿಂದ ಎಷ್ಟೋ ಸಮಸ್ಯೆಯಿಂದ ನಾವು ಆಚೆ ಬರ್ಬೋದು. ಅದ್ರ ಜೊತೆ ನಮ್ಮತನನೂ ಸಹ ಉಳಿಸ್ಕೋಬೋದು. ಅಂದರೆ ನಾವು ಬೇರೆಯವರ ಪ್ರಿಫರೆನ್ಸಸ್ಗೆ ಮಾನ್ಯತೆ ಕೊಡಬೇಕು ನಿಜ, ಆದರೆ ನಮ್ಮ ಒಂದು ಪ್ರಿಫರೆನ್ಸಸ್ ಸಹ ಹೇಳ್ಬೇಕಾಗತ್ತೆ. ಅಂದರೆ ಒಂದು ಹತ್ತು ಪ್ರಿಫರೆನ್ಸಸ್ ಅದನ್ನು ನಾವು ಮಾಡಿಸ್ಕೊಳಕ್ಕಾಗದೆ ಹೋದ್ರೂ ಅಟ್ಲೀಸ್ಟ್ ಒಂದು ಐದಾರು ನಮ್ಮತನನ ಉಳಿಸ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ.
ಆದ್ರಿಂದ ನಾವು ಆದಷ್ಟು ಕೂತು ಮುಕ್ತವಾಗಿ ಮಾತಾಡಿ ಬಗೆಹರಿಸ್ಕೊಳ್ಬೇಕು. ನೆಕ್ಸ್ಟ್ ನಾಲ್ಕನೇ ವಿಷಯ ಏನಂದ್ರೆ, ನನಗೆ ಆಗಲ್ಲ ಅಥವಾ ನನ್ನ ಹತ್ರ ಇಲ್ಲ ಅಂತ ಹೇಳಕ್ಕೆ ಬರ್ದೇ ಇರೋದು. ಎಷ್ಟೋ ಜನರು ಇದೊಂದು ವಿಷಯದಿಂದ ತುಂಬಾ ಸಮಸ್ಯೆಗೆ ಸಿಲ್ಕಾಕೊಳ್ತಾರೆ. ಆದ್ರಿಂದ ನಾವು ಕೆಲವೊಂದು ಸಂದರ್ಭಗಳಲ್ಲಿ ಕೈಲಾಗೋದು ಮಾಡ್ಕೊಡೋಣ, ಏನೂ ತೊಂದರೆ ಇಲ್ಲ. ಈಗ ತೀರಾ ನಮ್ಗೆ ತೊಂದರೆ ಮಾಡ್ಕೊಂಡು ಬೇರೆಯವ್ರಿಗೆ ಹೆಲ್ಪ್ ಮಾಡ್ಬೇಕಂತ ಅನ್ನೋದು ಏನೂ ಇಲ್ಲ. ಮತ್ತೆ ಕೆಲವೊಬ್ರು ಏನೋ ವಸ್ತುಗಳನ್ನ ಬಂದು ಕೇಳ್ತಾರೆ, ಬೇರೆಯವ್ರ ಮನೆಗೆ ಬಂದು ಕೇಳ್ತಾರೆ. ಆಗ್ಲೂ ಅಷ್ಟೇನೆ ನಮ್ಮ ಕೈಲಿ ಸಾಧ್ಯವಾಗೋದನ್ನ ನಾವು ಕೊಡೋಣ, ಕೊಡ್ಬಾರ್ದಂತೇನಿಲ್ಲ. ಕೆಲವೊಂದು ಕಾಸ್ಟ್ಲಿ ಅಥವಾ ಪ್ರೆಷಸ್ ಐಟಮ್ಸ್ನ ಹ್ಮ್ ಇಲ್ಲ ನಾವು ಇದು ನಾವು ಕೆಲವೊಂದು ಐಟಮ್ಸ್ನ ನಾವು ಯಾರಿಗೂ ಕೊಡಲ್ಲ, ನಮ್ಮ ಮನೇಲಿ ಆ ಥರ ರೂಲ್ಸ್ ಇದೆ ಅನ್ನೋ ಥರ ನಾವೇನೋ ಒಂದು ಹೇಳಿ ಮ್ಯಾನೇಜ್ ಮಾಡ್ಬೋದು. ಆದ್ರಿಂದ ಎಲ್ಲದಕ್ಕೂ ನಮ್ಮ ಬಗ್ಗೆ ಬೇರೆಯವರು ತಪ್ಪಾಗಿ ತಿಳ್ಕೊತಾರೆ ಅಥವಾ ನಮ್ಮ ಬಗ್ಗೆ ನೆಗೆಟಿವ್ ಆಗಿ ಥಿಂಕ್ ಮಾಡ್ತಾರೆ ಅಂತೆಲ್ಲ ಅನ್ಕೊಂಡ್ರೆ ನಾವು ಲೈಫಲ್ಲಿ ತುಂಬ ಸಮಸ್ಯೆಗಳನ್ನ ಎದುರಿಸ್ಬೇಕಾಗುತ್ತೆ. ಸೊ ಆದ್ಯ ಆದಷ್ಟು ಸಾಧ್ಯವಾದಷ್ಟು ವಿಷಯಗಳಿಗೆ ಎಸ್ ಅಂತ ಹೇಳೋಣ. ತೀರಾ ನಮಗ್ ಸಮಸ್ಯೆ ಆಗುವಂಥ ವಿಷಯಗಳಿಗೆ ನೋ ಅಂತ ಹೇಳೋದ್ರಿಂದ ಯಾವುದೇ ತೊಂದರೆ ಆಗೋದಿಲ್ಲ. ನೆಕ್ಸ್ಟ್ ಐದನೇ ವಿಷಯ ಏನಂದ್ರೆ, ನಾನು ಎಂದಿಗೂ ಬದಲಾಗೋದಿಲ್ಲ ಅಂತ ತಿಳ್ಕೊಳ್ಳೋದು. ಇದು ಕೆಲವೊಂದು ಸಂದರ್ಭಗಳಲ್ಲಿ ಓಕೆ ಆಗುತ್ತೆ, ಬಟ್ ಕೆಲವೊಂದು ಸಂದರ್ಭಗಳು ಬಂದಾಗ ನಾವು ಬದಲಾಗೋ ಪರಿಸ್ಥಿತಿ ಬಂದೇ ಬರುತ್ತೆ. ಆದ್ರಿಂದ ನಾವು ಯಾವುದನ್ನು ಮೈಂಡಲ್ಲಿ ಫಿಕ್ಸ್ ಮಾಡ್ಕೋಬಾರ್ದು. ನಾನು ಹಿಂಗೆ ಇರ್ತೀನಿ, ನಾನು ಹಾಗೆ ಇರ್ತೀನಿ, ಆ ಥರ ಎಲ್ಲ ಅನ್ಕೋಬಾರ್ದು. ಕೆಲವೊಂದು ವಿಷಯಗಳಿಗೆ ಓಕೆ ನಾವು ಫಿಕ್ಸ್ ಆಗಿರೋಣ, ಅದ್ರಲ್ಲಿ ಏನು ಪ್ರಾಬ್ಲಮ್ ಇಲ್ಲ. ಅಂದರೆ ಸಮಯ ಸಂದರ್ಭ ನೋಡಿಕೊಂಡು ಕೆಲವೊಂದು ವಿಷಯಗಳನ್ನ ನಾವು ಬಿಟ್ಕೊಡ್ಬೇಕಾಗತ್ತೆ, ಅದಕ್ಕೂ ಸಹ ನಾವು ರೆಡಿ ಇರಬೇಕಾಗತ್ತೆ. ಈ ಬದಲಾವಣೆಯಿಂದ ನಾವು ಈಗಿನ ಕಾಲಕ್ಕೆ ಅಪ್ಡೇಟ್ ಆಗೋಕ್ಕೆ ತುಂಬ ಈಸಿ ಆಗುತ್ತೆ. ಹಾಗೂ ಇದರಿಂದ ನಮಗೆ ಅಥವಾ ಬೇರೆಯವ್ರಿಗೂ ಸಹ ತುಂಬಾ ಉಪಯೋಗ ಆಗುತ್ತೆ. ಸೊ ನಾವು ನಮ್ಮೊಬ್ಬರ ಬಗ್ಗೆ ಬ ಮಾತ್ರ ಯೋಚನೆ ಮಾಡಬಾರ್ದು, ನಮ್ಮ ಸುತ್ತಮುತ್ತ ಇರೋರ ಬಗ್ಗೆನೂ ಸಹ ಯೋಚನೆ ಮಾಡಬೇಕಾಗುತ್ತೆ. ಕೆಲವು ಸಮಯ ನಾವು ಕೇವಲ ಸ್ವಾರ್ಥಿಯಾಗಿ ಯೋಚನೆ ಮಾಡೋದಕ್ಕಾಗೋದಿಲ್ಲ. ನಾವು ಚೇಂಜ್ ಆಗೋದ್ರಿಂದ ನಮ್ಮ ಸುತ್ತಮುತ್ತ ಇರೋರ್ಗೂ ಸಹ ಕೆಲವೊಂದ್ಸಲಿ ಒಳ್ಳೇದಾಗುತ್ತೆ. ಓಕೆ, ನೆಕ್ಸ್ಟ್ ಆರನೇ ವಿಷಯ ಏನಂದ್ರೆ, ನಮ್ಮನ್ನ ನಾವು ಅಕ್ಸೆಪ್ಟ್ ಮಾಡ್ಕೊಳ್ದೇ ಇರೋದು, ಅಂದ್ರೆ ನಮ್ಮನ್ನ ನಾವು ಪ್ರೀತಿಸ್ಕೊಳ್ದೇ ಇರೋದು. ಇದು ಸಹ ತಪ್ಪು.
ನಾವು ಹೇಗಾದರೂ ಇರಲಿ, ಕಪ್ಪಗಿರಲಿ, ಕುಳ್ಳಗಿರಲಿ, ದಪ್ಪ ಇರಲಿ, ಸಣ್ಣ ಇರಲಿ, ಹೇಗಾದರೂ ಇರಲಿ, ಫಸ್ಟು ನಮಗೆ ನಾವು ಗೌರವ ಕೊಡೋದು ಕಲ್ತ್ಕೋಬೇಕು. ನಮ್ಮನ್ನು ನಾವು ಪ್ರೀತಿಸೋದನ್ನು ಕಲ್ತ್ಕೋಬೇಕು. ಇದರಿಂದ ನಮ್ಮ ಕಾನ್ಫಿಡೆನ್ಸ್ ಲೆವೆಲ್ ತುಂಬಾ ರೈಸ್ ಆಗುತ್ತೆ. ನಮ್ಮನ್ನೇ ನಾವು ಪ್ರೀತಿಸ್ಕೊಳ್ದೋದ್ಮೇಲೆ ನಾವು ಬೇರೆ ಯಾರಿಂದನೂ ಸಹ ಪ್ರೀತಿನ ಎಕ್ಸ್ಪೆಕ್ಟ್ ಮಾಡೋಕೆ ಆಗೋದೇ ಇಲ್ಲ. ಫಸ್ಟು ನಮ್ಮನ್ನು ನಾವು ಪ್ರೀತಿಸ್ಕೊಂಡ್ರೆ ಎಲ್ಲರೂ ಸಹ ತಾನೇ ತಾನಾಗಿ ನಮ್ಮನ್ನು ಪ್ರೀತಿಸೋಕೆ ಸ್ಟಾರ್ಟ್ ಮಾಡ್ತಾರೆ. ನಮ್ಮ ಕಾನ್ಫಿಡೆನ್ಸ್ ಲೆವೆಲ್ ಇಷ್ಟ ಆಗುತ್ತೆ ಅವ್ರಿಗೆ. ನಾವು ನೆಗೆಟಿವ್ ಆಗಿ ಥಿಂಕ್ ಮಾಡ್ಕೊಂಡ್ರು ನಾವು ಕೊರಗ್ತಾ ಕೂತಿದ್ರೆ ಯಾರು ತಾನೇ ನಮ್ಮನ್ನು ಇಷ್ಟಪಡ್ತಾರೆ? ಹ್ಮ್ ನಮ್ಮ ಸುತ್ತಮುತ್ತ ಇರೋ ಜನನೂ ಸಹ ನಮ್ಮನ್ನ ನೋಡ್ತಾ ಇರ್ತಾರೆ, ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಇವ್ರು ಯಾವ ರೀತಿ ಜನ ಇವರು, ಇವ್ರು ಯಾವ ರೀತಿ ಥಿಂಕ್ ಮಾಡ್ತಾರೆ, ಇವ್ರು ಯಾವ ಬಿಹೇವಿಯರ್ ಯಾವ ಥರ ಇರುತ್ತೆ, ಇದೆಲ್ಲ ನೋಡ್ತಾ ಇರ್ತಾರೆ, ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಸೊ ಅವ್ರಿಗೆ ಇಷ್ಟ ಆಗ್ಬೇಕಂದ್ರೆ ಕೇವಲ ಫಿಸಿಕಲ್ ಆಗಿ ಲುಕ್ ಆಗಿದ್ರೆ ಸಾಲದು, ನಮ್ಮ ಥಾಟ್ಸು ಸಹ ಪಾಸಿಟಿವ್ ಆಗಿರಬೇಕು. ನಾವು ಯಾವಾಗಲೂ ಪಾಸಿಟಿವ್ ಆಗಿ ಸ್ಟೇ ಆಗೋದಕ್ಕೆ ಟ್ಯೂನ್ ಮಾಡ್ಕೊಳ್ಳೋದಕ್ಕೆ ರೆಡಿ ಇರಬೇಕು. ನಮ್ಮ ಲೈಫ್ ಸ್ಟೈಲು, ನಮ್ಮ ನಡವಳಿಕೆ ಪ್ರತಿಯೊಂದು ಸಹ ಮ್ಯಾಟರ್ ಆಗುತ್ತೆ. ಪ್ರತಿಯೊಂದು ಸಹ ಜನ ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಆದ್ರಿಂದ ನಾವು ಯಾವಾಗಲೂ ಪಾಸಿಟಿವ್ ಆಗಿ ಇರಬೇಕು. ನಮ್ಮ ಬಗ್ಗೆ ನಾವು ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕು. ಆ ರೀತಿ ನಮ್ಮ ನಡವಳಿಕೆ ಇರಬೇಕಾಗತ್ತೆ. ಓಕೆ, ನೆಕ್ಸ್ಟ್ ಏನಂದರೆ ತುಂಬ ಇಂಡಿಪೆಂಡೆಂಟ್ ಆಗಿರೋದು. ಯಾರ ಹತ್ರನೂ ನಾನು ಸಹಾಯ ಕೇಳೋದಿಲ್ಲ, ನನ್ಗೆ ಯಾರ ಹತ್ರನೂ ಸಹಾಯ ತಗೊಳಕ್ಕೆ ಇಷ್ಟಪಡೋದಿಲ್ಲ ಅನ್ನೋದು, ಇದು ಸಹ ತಪ್ಪು. ಜೀವನ ಅಂದರೆ ಒಬ್ರಿಗೊಬ್ರು ಸಾಮರಸ್ಯದಿಂದ ಬದುಕಲೇಬೇಕಾಗತ್ತೆ. ಆದ್ರಿಂದ ನಾವು ಸಹ ಸಮಯ ಬಂದಾಗ ಬೇರೆಯವ್ರಿಗೆ ಹೆಲ್ಪ್ ಮಾಡೋದಕ್ಕೂ ರೆಡಿ ಇರಬೇಕಾಗತ್ತೆ. ಆಗ ನಮಗೆ ಹೆಲ್ಪ್ ಬೇಕಂದ್ರೆ ಕೇಳೋದಕ್ಕೂ ರೆಡಿ ಇರಬೇಕಾಗತ್ತೆ. ತೀರಾ ಮೈಂಡಲ್ಲಿ ಈ ಥರ ಎಲ್ಲ ನಾವು ಫಿಕ್ಸ್ ಮಾಡ್ಕೊಂಡು ಕೂತ್ಕೊಂಡ್ಬಿಟ್ರೆ ಜೀವನ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಒಂದು ಚಿಕ್ಕ ಚಿಕ್ಕ ವಿಷಯಗಳಿಗೂ ನಾವು ಪ್ರತಿಯೊಂದಕ್ಕೂ ಎಲ್ಲ ಟೈಮಲ್ಲೂ ನಾವು ನಾವೇ ಮಾಡ್ತೀವಿ, ನಾವು ನಾ ನಮ್ಮ ಕೈಲೇ ಆಗುತ್ತೆ ಅನ್ನೋ ಥರ ಅಂದ್ಕೊಂಡ್ಬಿಟ್ರೆ ಲೈಫು ತುಂಬಾ ಕಷ್ಟ ಆಗ್ಬಿಡುತ್ತೆ. ಚಿಕ್ಕ ಚಿಕ್ಕ ವಿಷಯಗಳಿಗೂ ಆ ಥರ ಅನ್ಕೋತಾ ಹೋದರೆ ತುಂಬ ಟೈಮ್ ಕೊಡಬೇಕಾಗತ್ತೆ. ಯಾವುದೋ ಒಂದು ಐಟಮ್ ಇಲ್ಲ ಅನ್ಬೋದು, ತಕ್ಷಣ ನಾವು ಎಲ್ಲೋ ಹೋಗಿ ಹುಡ್ಕೊಳ್ತಾ ಇರೋದ್ಕಿಂತ ನಮ್ಮ ಸುತ್ತಮುತ್ತ ಎಲ್ಲರೂ ಕೇಳಿ ಹೆಲ್ಪ್ ತಗೊಂಡಾಗ ನಮಗೂ ಈಸಿ ಆಗುತ್ತೆ. ಅವ್ರಿಗೇನಾದ್ರು ಬೇಕಾದಾಗ ನಾವು ಹೆಲ್ಪ್ ಮಾಡ್ಬೋದು. ಈ ರೀತಿ ಒಬ್ರಿಗೊಬ್ರು ಸಾಮರಸ್ಯದಿಂದ ಬದುಕಿದ್ರೆ ಆ ಜೀವನನೇ ಒಂದು ಚಂದ. ಆ ಜೀವನ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಖುಷಿ ಖುಷಿಯಾಗಿ ಜೀವಿಸ್ಬೇಕು ಅಂದರೆ ಇದು ಸಹ ತುಂಬ ಮುಖ್ಯ ಆಗುತ್ತೆ. ಓಕೆ, ನೆಕ್ಸ್ಟ್ ಏನಂದರೆ ಎಂಟನೇದಿದು, ನಮ್ಮಿಂದ ಯಾವ ಮಿಸ್ಟೇಕು ಸಹ ಆಗಬಾರ್ದು, ಯಾವ ತಪ್ಪು ಸಹ ಆಗಬಾರ್ದು ಅಂತ ಅಂದ್ಕೊಳ್ಳೋದು. ಹೌದು, ಇದು ಸಹ ಒಳ್ಳೇದೇನೆ. ಯಾವ ತಪ್ಪು ಆಗದೇ ಇರೋ ಥರ ನೋಡ್ಕೊಳ್ಳೋದು ತುಂಬ ಒಳ್ಳೇದೇನೆ. ಆದರೆ ಕೆಲವೊಂದು ಸಂದರ್ಭಗಳಲ್ಲಿ ನಮ್ಮ ಒಂದು ಲಿಮಿಟ್ ಮೀರಿ ಕೆಲವೊಂದು ಮಿಸ್ಟೇಕ್ಸ್ಗಳಾಗುತ್ತೆ, ಏನೂ ಮಾಡೋಕ್ಕಾಗೋದಿಲ್ಲ. ಕೆಲವೊಂದು ಕಲಿಬೇಕಾಗೋದು ಅಷ್ಟೇ. ಟ್ರಯಲ್ ಆ್ಯಂಡ್ ಎರರ್ ಥರ ನಾವು ಮಾಡಬೇಕಾಗುತ್ತೆ. ಪ್ರತಿಯೊಂದು ಸಮಯದಲ್ಲೂ ಪರ್ಫೆಕ್ಟ್ ಪರ್ಫೆಕ್ಟ್ ಅಂದ್ಕೊಂಡು ಹೋದರೆ ನಾವೇನು ಕಲಿಯೋಕ್ಕೆ ಆಗೋದಿಲ್ಲ. ತಪ್ಪುಗಳು ಮಾಡಿ ಮಾಡಿ ಮಾಡೇ ನಾವು ಪರ್ಫೆಕ್ಟ್ ಆಗೋಕ್ಕೆ ಚಾನ್ಸ್ ಸಿಗುತ್ತೆ. ಸೊ ಆದ್ದರಿಂದ ಅದಕ್ಕೆ ನಾವು ಸ್ವಲ್ಪ ನಮ್ಮ ಮೈಂಡಲ್ಲಿ ಅಲೋ ಮಾಡಬೇಕಾಗತ್ತೆ. ಓಕೆ ಅಪ್ಪ, ಒಂದೆರಡು ಸಲ ಮೂರು ಸಲ ಮಿಸ್ಟೇಕ್ಸ್ ಆದರೂ ಪರವಾಗಿಲ್ಲ, ನೆಕ್ಸ್ಟ್ ಟೈಮ್ ನಾನು ಕಲಿತೀನಿ, ಕರೆಕ್ಟಾಗಿ ಮಾಡೇ ಮಾಡ್ತೀನಿ ಅನ್ನೋ ಥರ ಮಿಸ್ಟೇಕ್ಸ್ನು ಸಹ ನಾವು ನಮ್ಮ ಒಂದು ಮನಸ್ಥಿತಿಲಿ ಅಲೋ ಮಾಡಬೇಕಾಗತ್ತೆ. ಇದರಿಂದನೂ ಸಹ ನಾವು ಪರ್ಫೆಕ್ಟ್ ಆಗೋದಕ್ಕೆ ಚಾನ್ಸ್ ಸಿಕ್ದಂಗೆ ಆಗುತ್ತೆ. ಆದ್ದರಿಂದ ನಾವು ಎಲ್ಲ ಸಮಯದಲ್ಲೂ ಆ ಥರ ಅಂದ್ಕೊಳ್ಳೋದು ಬೇಡ. ಓಕೆ, ನೆಕ್ಸ್ಟ್ ಏನಂದರೆ, ನಾನು ಕನ್ಸುಗಳು ಕಾಣೋದೇ ಬಿಟ್ಬಿಡ್ತೀನಿ, ಯಾಕಂದರೆ ನಾನು ಕಾಣೋ ಯಾವುದೇ ಕನಸು ಸಹ ನಿಜ ಆಗೋದಿಲ್ಲ. ಈ ರೀತಿ ಮೈಂಡ್ಸೆಟ್ ಮಾಡ್ಕೊಳ್ಳೋದು ಇದು ಸಹ ದೊಡ್ಡ ತಪ್ಪು. ಲೈಫಲ್ಲಿ ಎಷ್ಟೋ ಕನಸುಗಳನ್ನ ಕಾಣ್ತಾ ಇರ್ತೀವಿ, ಅದರಲ್ಲಿ ಕೆಲವೊಂದು ಚಿಕ್ಕದಿರ್ಬೋದು, ಕೆಲವೊಂದು ದೊಡ್ಡದಿರ್ಬೋದು. ನಾವು ಕಾಣೋ ಕನಸು ಎಲ್ಲಾನು ನೆನ್ಸಾಕ್ಬೇಕಂತ ಏನೂ ಇಲ್ಲ. ಕೆಲವೊಂದು ಆಗ್ತಾ ಇರುತ್ತೆ, ಕೆಲವೊಂದು ಆಗ್ತಾ ಇರಲ್ಲ. ಸೊ ನಾವು ಆದಾಗ ತುಂಬ ಖುಷಿ ಪಡೋದು, ಆಗದೆ ಇರೋದಾಗ ಆಗದೆ ಇದ್ದಾಗ ಬಿಟ್ಬಿಡೋದು. ಇಲ್ಲ ನನ್ಗೆ ಆಗ್ತಾನೆ ಇಲ್ಲ, ನನ್ನ ಲೈಫಲ್ಲಿ ನಾನು ಏನು ಅನ್ಕೊಂಡ್ರು ಆಗೋದೇ ಇಲ್ಲ ಅನ್ನೋ ಒಂದು ಡಿಪ್ರೆಷನ್ ಸ್ಟೇಟ್ಗೆ ಹೋಗೋದು, ಇದು ಸಹ ತಪ್ಪು. ಆಗೋದು ಏನಾಗುತ್ತೋ ಆಗ್ತಾ ಇರುತ್ತೆ, ಅದ್ರ ಬಗ್ಗೆ ಜಾಸ್ತಿ ತಲೆ ಕೆಡ್ಸ್ಕೋಬಾರ್ದು. ಆದರೆ ಕನಸು ಕಾಣೋದು ಮಾತ್ರ ಯಾವತ್ತೂ ಬಿಡಕ್ಕೆ ಹೋಗ್ಬಾರ್ದು. ಅದು ಯಾವತ್ತು ಬಿಡ್ತೀವೋ ಅವತ್ತು ನಮ್ಮ ಒಂದು ಗ್ರೋತ್ ಅನ್ನೋದು ಕಮ್ಮಿ ಆಗ್ಬಿಡುತ್ತೆ, ಒಂದು ಡಿಕ್ರೀಸ್ ಆಗ್ತಾ ಬರುತ್ತೆ. ಆದ್ರಿಂದ ನಾವು ಸಾಧ್ಯವಾದಷ್ಟು ದೊಡ್ಡ ದೊಡ್ಡ ಕನಸುಗಳನ್ನೇ ಕಾಣ್ತಾ ಇರಬೇಕು. ಯಾವುದು ನೆನ್ಸಾಗುತ್ತೋ ಆಗ್ತಾ ಇರಲಿ, ಯಾವುದು ಕೆಲವೊಂದು ಆಗಲ್ಲ, ಅದಕ್ಕೂ ಜಾಸ್ತಿ ಬೇಜಾರು ಮಾಡ್ಕೊಳ್ಳೋದು ಬೇಡ. ನಮ್ಮ ಪಾಡಿಗೆ ನಾವು ಕಾಣ್ ಕನ್ಸು ಕಾಣ್ಕೊಂಡು ಹೋಗೋಣ. ಒಂದು ಆಗಿಲ್ಲ ಅಂದ ತಕ್ಷಣ ನೆಕ್ಸ್ಟ್ ಇನ್ನೊಂದು ಆಗ್ಬಾರ್ದು ಅಂತ ಯಾವ ಇದನ್ನು ಮಾಡ್ಕೋಬಾರ್ದು. ಸೊ ನಾವು ಯಾವಾಗಲೂ ಪಾಸಿಟಿವ್ ಮೈಂಡ್ಸೆಟ್ಟಲ್ಲೇ ಇರಬೇಕಾಗತ್ತೆ. ಏನೇ ಬಂದರೂ ಅಕ್ಸೆಪ್ಟ್ ಮಾಡೋದಕ್ಕೆ ರೆಡಿ ಇರಬೇಕಾಗುತ್ತೆ. ಲೈಫಲ್ಲಿ ಟೆಸ್ಟಿಂಗ್ ಅನ್ನೋದು ನಡೀತಾನೆ ಇರುತ್ತೆ, ಎರಡೂ ರೀತಿ ನಾವು ಫೇಸ್ ಮಾಡ್ತಾನೆ ಇರ್ತೀವಿ. ಆದ್ರಿಂದ ನಾವು ಸಾಧ್ಯವಾದಷ್ಟು ಆಗುತ್ತೆ ಅನ್ನೋ ನಂಬಿಕೆನೆ ಇಟ್ಕೋಬೇಕು. ಇನ್ ಕೇಸ್ ಆಗಿಲ್ಲ ಅಂದಾಗ it's okay, next time try ಮಾಡೋಣ ಅನ್ನೋ ಒಂದು ಮನಸ್ಥಿತಿಲಿ ನಾವು ಇರಬೇಕಾಗುತ್ತೆ. Okay, next one, tenth one, last one ಏನಂದರೆ, ಜೀವನನ ನಗ್ನಗ್ತಾ ಖುಷಿ ಖುಷಿಯಾಗಿ ಒಂದು ಆಟದ ರೀತಿ ಸ್ವೀಕರಿಸದೇ ಇರುವುದು. ಇದು ಸಹ ತುಂಬ ತಪ್ಪು. ಜೀವನನ ಯಾವಾಗಲೂ ತುಂಬ ಸೀರಿಯಸ್ ಆಗಿ ನೋಡಕ್ ಹೋಗ್ಬಾರ್ದು. ಸಾಧ್ಯವಾದಷ್ಟು ಖುಷಿ ಖುಷಿಯಾಗಿ ಒಂದು ಆಟದ ರೀತಿ ಬಿಡು, ಈ ರೀತಿ ಈ ಸಲ ಸೋತ್ನಾ ನೆಕ್ಸ್ಟ್ ಟೈಮ್ ಗೆಲ್ಲೋಣ, ಗೆದ್ನಾ ನೆಕ್ಸ್ಟ್ ಟೈಮ್ ಅದಕ್ಕೂ ಹಿಗ್ಗೋದು ಬೇಡ. ಒಂದು ಸಮಸ್ಥಿತಿಲಿ ಇರೋದನ್ನ ನಾವು ಕಲ್ತ್ಕೋಬೇಕಾಗತ್ತೆ. ನಗು ಬಂದಾಗ ನಗ್ನಗ್ತಾ ಸ್ವೀಕರಿಸ್ಬೇಕಾಗತ್ತೆ. ಹಂಗೆ ದುಃಖದ ವಿಷಯ ಬಂದಾಗ್ಲೂ ನಾವು ಸಮ ಸ್ಥಿತಿಲಿ ಅಕ್ಸೆಪ್ಟ್ ಮಾಡಬೇಕಾಗತ್ತೆ. ಎರಡೂ ಸಹ ಒಂದು ಬ್ಯಾಲೆನ್ಸ್ ಮಾಡಿಕೊಂಡು ಈಗಿರೋ ಜೀವನನ ಲೈವ್ಲಿಯಾಗಿ ಪ್ರತಿ ನಿಮಿಷನೂ ಸವಿಯುತ್ತಾ ನಾವು ಜೀವನನ ಅನುಭವಿಸೋದನ್ನ ಕಲಿಬೇಕಾಗುತ್ತೆ. ಈ ಥರ ಕಲಿಯೋದ್ರಿಂದ ನಾವು ಪ್ರತಿ ನಿಮಿಷನೂ ಲೈಫ್ನ ಸೆಲೆಬ್ರೇಟ್ ಮಾಡ್ಬೋದು. ಒಂದು ಬೆಳಗ್ಗೆ ನಿದ್ದೆಯಿಂದ ಎದ್ದ ತಕ್ಷಣ ನಮಗೆ ಒಂದು ಖುಷಿ ಖುಷಿಯಾಗಿ ಲೈಫ್ನ ನಾವು ಫೀಲ್ ಮಾಡ್ಬೇಕಂದ್ರೆ ನಮಗೆ ಏನಿಷ್ಟ ಆ ಒಂದು ಕೆಲಸದಿಂದ ಸ್ಟಾರ್ಟ್ ಮಾಡಬೇಕಾಗತ್ತೆ. ಆವಾಗ ನಮ್ಮ ಲೈಫು ತುಂಬ ಚೆನ್ನಾಗಿ ಆಗುತ್ತೆ. ಫಸ್ಟ್ ಎದ್ದ ತಕ್ಷಣನೇ ನಮ್ಗೆ ಇಷ್ಟ ಇಲ್ದಿರೋ ಬೋರಿಂಗ್ ವರ್ಕ್ ಅಥವಾ ಏನೋ ಒಂದು ಮಾಡೋದ್ರಿಂದ ನಮಗೆ ಬೆಳಗ್ಗೆ ಯಾಕಾದರೂ ಆಗುತ್ತಪ್ಪ ಅಂತ ಅನಿಸ್ಬಿಡುತ್ತೆ. ಹಾಗೆ ಬೆಳಗ್ಗೆ ಎದ್ದ ತಕ್ಷಣನೇ ನಮಗೆ ಕೆಲಸ ಸ್ಟಾರ್ಟ್ ಮಾಡ್ಬಿಡೋದಲ್ಲ, ಎದ್ದ ತಕ್ಷಣನೇ ನಮಗೋಸ್ಕರ ನಾವು ಒಂದು ಹತ್ತು ನಿಮಿಷ ಕುತ್ಕೊಳ್ಳೋದು ಒಂದು ನೇಚರಲ್ಲಿ. ನಿಮ್ಮ ಬಾಲ್ಕನಿ ಇದ್ರೆ ಒಂದು ಚೇರ್ ಹಾಕೊಂಡು ಯಾವ್ದಾದ್ರು ಬುಕ್ಸೋ ಏನಾದರೂ ಒಂದು ಅರ್ಧ ಗಂಟೆ ನಮಗೆ ನಾವು ಟೈಮ್ ಕೊಟ್ಕೊಂಡು ಓದೋದು ಅಥವಾ ನೇಚರ್ ಜೊತೆ ಟೈಮ್ ಸ್ಪೆಂಡ್ ಮಾಡೋದು. ಇದರಿಂದನೂ ಸಹ ನಮ್ಮ ಎದ್ದ ತಕ್ಷಣ ಬೆಳಗ್ಗೆ ಒಂದು ಫ್ರೆಶ್ ಆಗಿ ಫೀಲ್ ಆಗ್ತೀವಿ. ಬೆಳಗ್ಗೆ ಎದ್ದೊಳಕ್ಕೆ ನಮಗೆ ಬೋರ್ ಅಂತ ಅನ್ಸಲ್ಲ. ಸೊ ನಾವು ಆರು ಗಂಟೆಗೆ ಏಳ್ತೀವಿ ಅಂದರೆ ಒಂದು ಐದೂವರೆಗೆ ಎದ್ದು ನಮಗೋಸ್ಕರ ನಾವು ಟೈಮ್ ಕೊಟ್ಕೋಬೇಕಾಗತ್ತೆ. ಇದು ಬೆಳಗ್ಗೆ ಮಾತ್ರ ಅಲ್ಲ, ರಾತ್ರಿ ಮಲಗುವಾಗಲೂ ಸಹ ಈ ಒಂದು ಒಂದು ರೊಟೀನ್ನ ಫಾಲೋ ಮಾಡಬೇಕಾಗತ್ತೆ. ಇದೆರಡೂ ಮಾರೋ ಮಾಡೋದ್ರಿಂದ ನಮಗೆ ಬೆಳಗ್ಗೆ ಎದ್ದೊಳೋದಕ್ಕೆ ಬೋರ್ ಸಹ ಆಗಲ್ಲ, ರಾತ್ರಿ ಮಲಗುವಾಗ ಮಲಗುವಾಗಲೂ ಅಷ್ಟೇ ಎಲ್ಲ ಟೆನ್ಷನ್ಸ್ ಫ್ರೀಯಾಗಿ ನಾವು ಮಲಗ್ತೀವಿ. ಓಕೆ ಫ್ರೆಂಡ್ಸ್, ಇವತ್ತಿಗೆ ಎಷ್ಟಿರಲಿ. ನೆಕ್ಸ್ಟು ಮುಂದೆ ಇನ್ನೂ ಒಳ್ಳೊಳ್ಳೆ ವಿಷಯನ ತಿಳ್ಕೊಳ್ಳೋಣ. ಹಾಗೆ ಹೊಸಬ್ರು ಯಾರಾದರೂ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೂ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಓಕೆ, ಧನ್ಯವಾದಗಳು.